ಪಟ್ಟಿಯಲ್ಲಿದೆ. ಸೊ ನಾನು ಹೇಳಿದಾಗೆ ಇನ್ನು ಸಾಧಿಸಬೇಕಾದ ಜಮೀನು ಬಗ್ಗೆ ನಾನು ವಿಚಾರಣೆ ಮಾಡಿ ಡಿಸ್ಕಸ್ ಮಾಡುವ, ಆ ರೀತಿ ಮಾಡಿ ಇದನ್ನು ಪ್ರಾಸೆಸ್ ಮಾಡುವ. ಯಾವುದೇ ಪೆಂಡಿಂಗ್ ಇರುವ ಫೈಲ್ಸ್ ಅನ್ನಂದ್ರೆ ಈ ಹಿಂದೆ ವಿವರಗಳಿದೆ. ಈಗ ಸ್ವಲ್ಪ ಕೆ ಒನ್ ಮತ್ತೆ ಕೆ ಟೂ ಅಲ್ಲಿ ನಮ್ಮ ಖಜಾನೆಯಲ್ಲಿ ಏನೋ ಒಂಚೂರು ಪ್ರಾಬ್ಲಮ್ ಇರೋ ಕಾರಣ ಒಂಚೂರು ಪಿಂಚಣಿ ವಿಷಯದಲ್ಲಿ ಒಂಚೂರು ಇಶ್ಯೂ ಆಗಿದೆ. ಸೊ ಹತ್ತನೇ ತಾರೀಕು ನಂತರ ಎಲ್ಲರಿಗೆ ಸಹ ಹೋಗ್ತದೆ ಅಂತ ಅವರು ಹೇಳಿದ್ದಾರೆ, ಖಜಾನೆ ಅವರು ಹೇಳಿದ್ದಾರೆ. ಸೊ ನಿಮ್ಗೆ ಏನಾದ್ರು ಯಾರಾದ್ರೂ ಬಂದು ಕೇಳಿದ್ರೆ ಹಾಗೆ ಹೇಳ್ಬೋದು, ಹತ್ತನೇ ತಾರೀಕು ನಂತರ ಅದು ರಿಲೀಸ್ ಆಗ್ತದೆ. ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ ಈಗ ಸುಮಾರು ಎರಡೂವರೆ ಸಾವಿರ ಒಟ್ಟು ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ ಒಟ್ಟುಗೂಡಿಸಿದ್ರೆ ಸುಮಾರು ಎರಡೂವರೆ ಸಾವಿರ ಕೇಸಸ್ ನಮ್ಮಲ್ಲಿ ಪೆಂಡಿಂಗ್ ಇದೆ. ಈಗ ನಾನೇನ್ ಮಾಡಿದ್ದೇನೆ ಅಂದ್ರೆ ನಮ್ಮ ವಿ ಎ ಅವರ ಹತ್ರ ಎಲ್ಲ ರಿಪೋರ್ಟ್ ಹಾಕಿಸ್ಲಿಕ್ಕೆ ಹೇಳಿದ್ದೇನೆ. ಇನ್ನು ನೆಕ್ಸ್ಟ್ ಟೆನ್ ಫಿಫ್ಟೀನ್ ಡೇಸ್ ಅಲ್ಲಿ ಆದಷ್ಟು ಅರ್ಜಿಗಳನ್ನು ನಾವು ವಿಲೆಗೊಳಿಸ್ತೇವೆ. ಸೊ ಈಗ ಅರಣ್ಯ ಇಲಾಖೆ ಅಡಿಯಲ್ಲಿ ಬರೋದು ಅಥವಾ deemed forest, reserve forest, protected forest ಬರೋದು ಅಥವಾ ಪೊರಂಬೋಕು ಬರೋದು, ಅದು ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಪಡ್ಕೊಂತಾ ಇದ್ದಾರೆ. ಇನ್ನು ಮಿಕ್ಕಿ ಸೆವೆಂಟಿ ಪರ್ಸೆಂಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅದನ್ನ ಸರ್ ಹೇಳಿದ್ರು ಅಂತಂತಂದ್ರೆ, ಈಗ ನಿಮ್ಮಿಂದ ಮೂವ್ ಆಗಿತ್ತು ಅಲ್ಲಿ ಬೆಂಗಳೂರಿನಲ್ಲಿ ಡೈರೆಕ್ಟ್ ಅಲ್ಲೋಗಿ ಇವ್ರ ಇದಕ್ಕೆ ಬರೋದಂತ.
ಹ್ಮ್ ಕರೆಕ್ಟ್.
ಹಾಗಾಗಿ ಹಾಗಾಗಿ ಈಗ ಅಲ್ಲಿ ಎಲ್ಲಿ ನಿಮ್ಮಿಂದ ಹೋಗಿದೆಯೋ ಇಲ್ಲ ಅಲ್ಲಿಂದ
ಹ್ಮ್ ಯಾವುದೂ ಇಲ್ಲ, ನಾನೀಗ ಪುನಃ ಪರಿಶೀಲಿಸಿ ಬಂದಿದ್ದೇನೆ. ಮತ್ತೆ ಆ ಅದೇ ಹತ್ತನೇ ತಾರೀಕು ನಂತರ ನಮ್ಮ ಹೇಮಲತಾ ಅದು ನೀವೊಂದು ಲೆಟರ್ ಕೊಟ್ಟಿದ್ದೀರಾ?
ಹಾಂ ಕೊಟ್ಟಿದೆ ತೀರ್ಮಾನ ಕೊಟ್ಟು
ಕೊಟ್ಟಿದ್ದೀರಾ?
ಇಲ್ಲಿ ಉಂಟು ಅಂತ ಹೇಳಿದ್ರಲ್ಲ
ನಿನ್ನೆ ಅದು
ರಾಜ್ಯದ ಯಾರು ಪಟ್ಟಿ ಕೊಟ್ಟಿಲ್ಲ. ಆ ಪಟ್ಟಿನ ನೆನ್ನೆ Thaluk Panchayath ಸಬ್ಮಿಟ್ ಮಾಡಿದ್ವಿ. ಆದಷ್ಟು ಈಗ ನಮ್ಗೆ ಹದಿನೈದು ತಾರೀಕು ಲಾಸ್ಟ್ ಡೇಟ್ ಇದೆ ಟ್ರೆಜರಿ. ಅದರಿಂದ ಇದೇ ಸಭೆಯಲ್ಲಿ ಅನುಮೋದನೆ ಮಾಡಿಕೊಟ್ರೆ ನಮಗೆ ಒಳ್ಳೆ ಭರೋಸೆ ಆಗುತ್ತೆ.
ಈಗ
ಅಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಗ್ಯಾಸಿಗೆ ನಲವತ್ತು ಜನ ಇದೆ, ಆದ್ರೆ ಮತ್ತೆ ಎಪ್ಪತ್ತೆರಡು ಜನ ಎಸ್ ಟಿ.
ಸರ್ ಸರ್ ಈಗ ನಮ್ಮ Bantwala ಸಂಬಂಧಪಟ್ಟಂಗೆ ಒಂದಿದೆ.
Bantwala
ಈಗ ತಮ್ಮ ಇದರಲ್ಲಿ ನಿಮ್ಮ ಹ್ಯಾಂಡ್ ಓವರ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಎಸ್ ಸಿ ಎಸ್ ಟಿಗಳಿಗೆ ಸಂಬಂಧಪಟ್ಟಂಗೆ ಎಷ್ಟು ಇದು ಇಡಬೇಕು ಅನ್ನೋ ಸಂಬಂಧಪಟ್ಟ ಒಂದು ಮಾಹಿತಿ ಕೊಟ್ಟಿದೆ. ಅದನ್ನು ನೀವು ಆಯ್ಕೆ ಮಾಡಿ ಕಳಿಸ್ಬಿಟ್ಟು ಇಮಿಡಿಯೇಟ್ ಇವತ್ತೇ ಕಳ್ಸಕ್ಕೆ
ಸೋಲಾರ್ ಲ್ಯಾಂಪ್ಸಿಗೆ ನಾವು ಇನೋವೇಟ್ ಮಾಡಿ ನೋಡಿ ಅವರು ಮೊಬೈಲ್ ನಂಬರ್ ತಗೊಂಡು ಕ್ರಾಸ್ ಚೆಕ್ ಮಾಡಿದ್ಮೇಲೆ ಅವ್ರಿಗೆ ಗ್ಯಾರಂಟಿ ಆಗುತ್ತೆ.
ಈಗ ಎಷ್ಟು ಪಂಚಾಯತ್ ನಿಮಗೆ ನಾಲ್ಕು ಬಂದಿದೆ ನಿಮ್ಮ ಇದಕ್ಕೆ ವ್ಯಾಪ್ತಿಗೆ ಎಷ್ಟು ಬರ್ತದೆ?
ನಮ್ಮ ನಲವತ್ತೈದು ಪಂಚಾಯತಿ ಬರುತ್ತೆ ನಮಗೆ.
ನಲವತ್ತೈದು ಪಂಚಾಯತ್ ನಾಲ್ಕು ಮಾತ್ರ ಬಂದಿದೆ, ನಲವತ್ತೊಂದು ಪಂಚಾಯತ್ ಬಾಕಿ ಇದೆ.
ಹೌದು ಹೌದು, ಹಾ ಅಷ್ಟೇ.
ಇರೋದು ಇಷ್ಟಿದೆ ಬರ್ದಿತ್ತು.
ಬರ್ದಿದ್ದು ಯಾವ್ದೇ
ಅದನ್ನ ನಮಗೆ ನೀವು ನಲವತ್ತ ಐದು ಪಂಚಾಯತ್ ಯಾವ್ದಿದೆ ಅನ್ನೋದು ಕೊಟ್ರೆ ಇವಾಗ ವಾಟ್ಸಪ್ ಅಲ್ಲಿ ಕಳಿಸ್ಬಿಟ್ಟು ನಾಲ್ಕು ಗಂಟೆ ಬರುವಾಗ ಪಟ್ಟಿ ಒಯ್ದು ಬರಕ್ಕೆ ಹೇಳ್ತೀವಿ ನಾವು ಪಿ ಡಿ ಒ.
ಹಾ
ಇವತ್ತೇನೆ
ಆಕ್ಚುಲಿ ಪಟ್ಟಿ ಅಂದ್ರೆ ನಮಗೆ ಎಲ್ ಪಿ ಜಿ ಗ್ಯಾಸಿಗೆ ಮಾತ್ರ ಬೇಕಾಗದು.
ಅದೇ ಅದೇ ಅದು ಕೊಡಿ ಸರ್. ಅದು ಏನೇನು ಬೇಕೋ ನಾನು ಕಳ್ಸು ಅಲ್ವಾ ಸರ್? ಇವತ್ತೇ ಫೈನಲ್ ಆಗ್ಬಿಡ್ಲಿ ಅದು. ಮತ್ತೆ ಪಿ ಡಿ ಒ ಹೆಂಗಿದ್ರು ಬಂದೇ ಬಂತು ಮತ್ತೆ ಪಟ್ಟಿ ಪಟ್ಟಿ ಜೊತೆಗೆ ದಾಖಲಾತಿಗಳೊಂದಿಗೆ ಹಾಜರಾಗಿ.
ಡಿಸ್ಟ್ರಿಕ್ಟ್ ಕೊಟ್ಟಿದ್ದೀವಿ. ಅವರು ಡಿ ಎಂ ಪಿ ಆಯಿಲ್ ಕೂಡ ನಮಗೆಲ್ಲ ಸಪ್ಲೈ ಸಪ್ಲೈ ಮಾಡಿದ್ದಾರೆ. ಆ ಪ್ರಕಾರ ನಮ್ಮ ಸಿಬ್ಬಂದಿಗೆಲ್ಲ ಡಿ ಎಂ ಪಿ ಆಯಿಲ್ ಕೊಟ್ಟಿದ್ದೀವಿ. ಮತ್ತೆ ಫಾರೆಸ್ಟ್ನಲ್ಲಿ ಗುಂಡಿ ಹೊಡೆಯೋ ಕೆಲಸಗಾರರಿಗೂ ಸಹ ಸಪ್ಲೈ.
ಮಾಡಿದ್ರು ಅದನ್ನೆಲ್ಲ ಹಚ್ಕೊಂಡೇ ಓಡಾಡಬೇಕು ಮತ್ತು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಒಂದೇ ಒಂದು.
ರೀಚ್ ಆಗಿದೆ. ಈ ಪಟ್ಟಿ ಕೊಡ್ತೀನಿ ನಿಮಗೆ, ಅದು ಯಾವ್ದು ಅಂತ ಅದು ಸ್ವಲ್ಪ ಅದನ್ನು ಫಾಲೋ ಮಾಡಿ ಆಗಿದೆ ಸ್ವಲ್ಪ.
ಬಂದಿದೆ.
ಹೌದು ಸರ್, ಅದೊಂದು ಸ್ವಲ್ಪ ನೀವು ಅದನ್ನು ಫಾಲೋ ಮಾಡಿ ಸರ್. ಒಂದು ಇನ್ನೊಂದು ಅಧಿಭಾರ ಶುಲ್ಕದಲ್ಲಿ ಸರ್, ಈಗ ಈಗ ಹದಿನೈದು ಹದಿನಾರನೇ ಸಾಲಿನಲ್ಲಿ ನಮ್ದು ಮೂವತ್ನಾಲ್ಕು ಗುರಿ ಇತ್ತು. ಆಕ್ಚುಲಿ ನಮ್ದು ಏನಪ್ಪಾ ಅಂದ್ರೆ ಅದು ಖರ್ಚಾಗಲ್ಲ, ಪಂಚಾಯತಿನಲ್ಲೇ ಖರ್ಚು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಇಂಜಿನಿಯರ್ಸ್ ಸ್ವಲ್ಪ ಅದು ಸ್ವಲ್ಪ ಎಚ್ಚರಿಕೆ ಇದು ಮಾಡ್ಕೊಂಡಿಲ್ಲ ಹಿಂದಿಂದನೂ. ಈಗೇನಾಗಿದೆ ಅಂತ ಒಂದೊಂದು ಬಾಕಿ ಇದೆ.
ಒಂದೊಂದು ಬಾಕಿ
ಈಗೇನಾಗಿದೆ ಅಂತಂತಂದ್ರೆ ಈಗ ಸಿ ಅವರು ಅದು ಬದಲಿ ಕಾಮಗಾರಿಗಳು ಕಳ್ಸಕ್ ಹೋದ್ರೆ ಯಾಕೆ ಇಷ್ಟು ದಿನದ್ದು ಬಾಕಿ ಇತ್ತು ಅನ್ನೋ ಸಂಬಂಧಪಟ್ಟಂಗೆ ನಾವು ಅದಕ್ಕೆ ಸ್ಪಷ್ಟೀಕರಣ ಕೊಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ವರ್ಷದಲ್ಲಿ ನಮ್ದು ಅಧಿಭಾರ ಶುಲ್ಕ ಆಗಿರ್ಬೋದು, ಮತ್ತೆ ನಮ್ದು ಬಡ್ಡಿ ಅನುದಾನ ಆಗಿರ್ಬೋದು, ಒಂದು ಕೋಟಿ ಅನುದಾನ ಆಗಿರ್ಬೋದು, ಯಾವುದೇ ಅನುದಾನಗಳು ಇದ್ರೂ ಅದು ಎಸ್ಟಿಮೇಟ್ ಮಾಡ್ಬಿಟ್ಟು ನೀವು ನಿಮ್ಮ ಹಂತದಲ್ಲಿ ಕಾಮಗಾರಿ ಚಾಲನೆ ಮಾಡ್ಬಿಟ್ರೆ ಮುಂದಿನ ವರ್ಷಕ್ಕೆ ಯಾವುದೇ ರೀತಿಯ ಬಾಕಿ ಬರಲಿಲ್ಲ ಅಂದ್ರೆ ನಾವು ಆನ್ಸರ್ ಕೊಡಕ್ಕೆ ಇದೆ ಇಲ್ಲ ಅಂತಂತಂದ್ರೆ ಸ್ಪಷ್ಟೀಕರಣ ಕೊಡಿ ಅಂತ ಕೇಳ್ತಾರೆ. ಅದೊಂದು ಕಾಪಿ ಕೊಡ್ತೀನಿ ನೋಡಿ. ಈಗ ಹದಿನೆಂಟು ಹತ್ತೊಂಬತ್ತರಲ್ಲಿ ಅರವತ್ತೆರಡು ಕಾಮಗಾರಿ ಗುರಿ ಅಧಿಭಾರದಲ್ಲಿ, ಅದರಲ್ಲಿ ಮೂವತ್ತೈದು ಕಾಮಗಾರಿ ಅಂದಾಜು ಪಟ್ಟಿ ಆಗಿದೆ, ಇಪ್ಪತ್ತೇಳು ಬಾಕಿ ಇದೆ ಸರ್. ಈಗ ರಿಪೋರ್ಟ್ ಪ್ರಕಾರ ಬಂದಂತ ಎಸ್ಟಿಮೇಟ್ ಎಂಟ್ರಿ ಆಗಿರೋದನ್ನ ನಾನು ರಿಪೋರ್ಟ್ ತರಿಸಿದ್ದೀನಿ. ಈಗ ನಿಮ್ ತಮ್ಮೊಂದು ಗಮನ ಕೇಳೋಣ ಅಂತ ಹೇಳಿ.
ಗಂಗಾ ಕಲ್ಯಾಣ ಯೋಜನೆ ತಿಂಗಳ ಪ್ರಗತಿ ಯಾವುದೂ ಇಲ್ಲ. ಸಂಚಿತ ಪ್ರಗತಿ ಇಪ್ಪತ್ತೆರಡು. ನಂಬರ್ ಟೂ ಉಪವಿಭಾಗ. ನೀರಾವರಿ ಪಂಪ್ಸೆಟ್ ಭೌತಿಕ ಸಾಧನೆ ಹತ್ತೊಂಬತ್ತು, ಸಂಚಿತ ಪ್ರಗತಿ ಇನ್ನೂರ ಅರವತ್ತೆರಡು. ಕುಡಿಯುವ ನೀರಿನ ಯೋಜನೆ ತಿಂಗಳ ಪ್ರಗತಿ ಯಾವುದೂ ಇಲ್ಲ. ಸಂಚಿತ.
ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಪ್ಪತ್ತೊಂಬತ್ತು ಗ್ರಾಮಗಳು ಬಂದ್ರೆ ಕ್ಷೇತ್ರವಾರು ತಗೊಂಡ್ರು ಸಹ ನಮ್ಮ ಕಂಪ್ಲೇಂಟ್ ಜಾಸ್ತಿ ಬರ್ತದೆ. ಅದಕ್ಕೋಸ್ಕರ ನೀವು ಒಂದ್ ಸ್ವಲ್ಪ ಸಂಬಂಧಪಟ್ಟಂತ ಎ ಡಬಲ್ ಸಿಗಳು ಈ ಅವಧಿನಲ್ಲಿ ಸ್ವಲ್ಪ ಮೇಲ್ವಿಚಾರಣೆ ಮಾಡಿ ಕುಡಿಯ ನೀರು. ಮತ್ತೆ ಕೆಲವೀಗ ಕೊಳವೆ ಬಾವಿ, ಹೊಸ ಕೊಳವೆ ಬಾವಿ ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ. ಈಗ ಜಿಲ್ಲಾ ಪಂಚಾಯತ್ ಸರ್, ಜಿಲ್ಲಾ ಪಂಚಾಯತ್ ಕೆಲವರು ಹೊಸ ಕೊಳವೆ ಬಾವಿಗಳಿಗೆ ಅನುಮತಿಗೆ ಸಂಬಂಧಪಟ್ಟಂಗೆ ಇವತ್ತು ಪಿ ಡಿ ಒ ದೃಢೀಕರಣ ಕೊಟ್ಟರೆ ಇಮಿಡಿಯೇಟ್ ಆಗಿ ಬೋರ್ ಬರುತ್ತೆ ಅಲ್ಲಿಗೆ. ಈಗ ಬರುತ್ತಷ್ಟೇ ಅದು ಒಂದ್ ವೇಳೆ ಏನಾದ್ರೂ ಅಲ್ಲಿ ಪಕ್ಕದಾಗಿದ್ರೆ ಅದನ್ನ ಶಿಫ್ಟ್ ಮಾಡುವಂತ ವ್ಯವಸ್ಥೆನ ಇಲ್ಲ ಏನಾದ್ರೂ ಅಂದ್ರೆ ಅದಕ್ಕೆ ಏನ್ ಯಾವುದೇ ರೀತಿಯ ವೆಚ್ಚ ಆಗದ ರೀತಿಯಲ್ಲಿ ಯಾವುದೇ, ಯಾಕಂದ್ರೆ ನಮ್ಮ ಅನುದಾನ ಇಟ್ಟರೆ ಕಡಿಮೆ ಅಲ್ಲಿ.